Audio Jungle.
Chikkodi breaking news. Chikkodi Lok Sabha ಕ್ಷೇತ್ರದ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ನಿದ್ದೆಗೆಡಿಸಿದ ಶಂಭು ಕಲ್ಲೋಳಿಕರ್ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವುದು ಖಚಿತ. ಶಂಭು ಕಲ್ಲೋಳಿಕರ್ ಹೌದು, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದ ಹೊರವಲಯದ ಫಾರ್ಮ್ ಹೌಸ್ ಒಂದರಲ್ಲಿ ಕಾರ್ಯಕರ್ತರ ಸಭೆ ನಡೆಸಿ ಕಲ್ಲೋಳಿಕರ್ ಇವರು ಅನೇಕ ಬೆಂಬಲಿಗರೊಂದಿಗೆ ಇಂದು ಲೋಕಸಭಾ ಚುನಾವಣೆಗೆ ನಿಲ್ಲುವುದು ನಿರ್ಧಾರ ಮಾಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿಗೆ ಭಾರಿ ಹೊಡೆತ ನೀಡಿ ಬಹುಮತ ಪಡೆದು ಗೆಲುವಿನ ಅಂಚಿನಲ್ಲಿ ಪ್ರಭಾವ ಪರಾಭವಗೊಂಡ ಕಲ್ಲೋಳಿಕರ್ ಇದೀಗ ಲೋಕಸಭಾ ಚುನಾವಣೆಗೆ ಸಿದ್ಧತೆ ನಡೆಸಿದ್ದಾರೆ. ಇತ್ತ ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಕಣದಲ್ಲಿ ಇದ್ದರೆ, ಬಿಜೆಪಿಯಿಂದ ಅಣ್ಣಾಸಾಹೇಬ್ ಜೊಲ್ಲೆ ಪ್ರತಿಸ್ಪರ್ಧಿಯಾಗಿದ್ದು, ಸ್ವತಂತ್ರ ಪಕ್ಷದಿಂದ ಶಂಭು ಕಲ್ಲೋಳಿಕರ್ ಕಣದಲ್ಲಿರುವುದು ತ್ರಿಕೋನ ಸ್ಪರ್ಧೆಗೆ ಮುಂದಾಗಿದ್ದಾರೆ. ಇನ್ನು ಎಂಟು ವಿಧಾನಸಭಾ ಮತಕ್ಷೇತ್ರದ ಮತದಾರರ ಒಲವು ಶಂಭು ಕಲ್ಲೋಳಿಕರ್ ಬೆನ್ನಿಗೆ ನಿಂತಂತಾಗಿದೆ. ನಿವೃತ್ತ ಐಎಎಸ್ ಅಧಿಕಾರಿ ಕಲ್ಲೋಳಿಕರ್ ಜಿಲ್ಲೆಯ ಜನತೆಗೆ ಜೊತೆ ಕಷ್ಟ ಸುಖ ಹಂಚಿಕೊಳ್ಳಲು ಇದು ಚಿನ್ನದ ಅವಕಾಶವಾಗಿದೆ. ಪ್ರಬಲ ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳಿಗೆ ನಡುಕ ಹುಟ್ಟಿಸಲು ದಕ್ಷ ಅಧಿಕಾರಿ ಲೋಕಸಭಾ ಚುನಾವಣೆಗೆ ರಣಕಣಕ್ಕೆ ಮುಂದಾಗಿದ್ದಾರೆ. ಹೌದು, ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಶಂಭು ಕಲ್ಲೋಳಿಕರ್ ಸ್ಪರ್ಧಿಸುವುದಾಗಿ ಇಂದು ಚಿಕ್ಕೋಡಿ ಪಟ್ಟಣದ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ಕಾರ್ಯಕರ್ತರ ಸಮ್ಮುಖದಲ್ಲಿ ಇಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸಾವಿರಾರು ಕಾರ್ಯಕರ್ತರು ಮತ್ತು ಮುಖಂಡರು ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಇಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರದ ಅಭ್ಯರ್ಥಿಯಾಗಿ ಶಂಭು ಕಲ್ಲೋಳಿಕರ್ ಸ್ಪರ್ಧಿಸುವುದಾಗಿ ಹೇಳಿದ ತಕ್ಷಣವೇ ಕಲ್ಲೋಳಿಕರ್ ಅಭಿಮಾನಿ ಕಾರ್ಯಕರ್ತರಲ್ಲಿ ಸಂತಸ ಮುಗಿಲು ಮುಟ್ಟಿತ್ತು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್, ಈ ಕ್ಷೇತ್ರದಲ್ಲಿ ವಿದ್ಯಾವಂತರು ನಿರುದ್ಯೋಗಿಯಾಗಿದ್ದಾರೆ, ಕೆಲಸವಿಲ್ಲದೆ ಅಲೆದಾಡುತ್ತಿದ್ದಾರೆ ಹಾಗೂ ಗುಣಮಟ್ಟದ ಉನ್ನತ ಶಿಕ್ಷಣದ ಸೌಲಭ್ಯಗಳಿಲ್ಲ. ಈ ಕ್ಷೇತ್ರದಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಆಗಬೇಕಾಗಿದೆ. ಹಿಂದಿನ ಸಂಸದರು ಯಾವುದೇ ಹಳ್ಳಿಗೆ ಭೇಟಿ ನೀಡಿಲ್ಲ. ಈಗ ಮತ್ತೆ ಚುನಾವಣೆಗೆ ಬಂದಿದೆ, ಈಗ ಹಳ್ಳಿಗಳ ಕಡೆ ಮುಖ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಕಾಲೇಜು ಶಿಕ್ಷಣ ಮುಗಿಸಿದ ತಕ್ಷಣ ರಾಜಕೀಯಕ್ಕೆ ಎಂಟ್ರಿ ಆಗಿದ್ದಾರೆ. ರಾಜಕೀಯ ಬಗ್ಗೆ ಏನು ಅರಿಯದ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಈ ಕ್ಷೇತ್ರದಲ್ಲಿ ಅವಕಾಶಕ್ಕಾಗಿ ಕಾಯುತ್ತಿರುವ ಕುಟುಂಬ ರಾಜಕಾರಣಕ್ಕೆ ಮತದಾರರು ಬಲಿಯಾಗಿದ್ದಾರೆ ಎಂದರು ಶಂಭು ಕಲ್ಲೋಳಿಕರ್. TEJ PRABHU NEWS, Chikkodi.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನ ಮತ್ತು ಈ ಕಾರ್ಯಕ್ರಮದ ಏನು ಮುಖ್ಯ ಧ್ಯೇಯ ಇದೆ ಅದನ್ನ ಇವತ್ತು ನೀವು ಸಕ್ ಅದು ಈ ಕಾರ್ಯಕ್ರಮ ನಾವು ಇಷ್ಟು ದಿನ ಏನು ವೇಟ್ ಮಾಡ್ತಾ ಇದ್ದೀವಿ ಅದು ಇವತ್ತು ಯಶಸ್ವಿಯಾಗಿ ಮುಗಿತೈತಿ ಅಂತ ಹೇಳಿ ನಾನು ಭಾವಿಸ್ಕೊಂಡು ಈ ಕಾರ್ಯಕ್ರಮದ ಅಧ್ಯಕ್ಷೆ ವಹಿಸಿದಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈರ್ಗ ಈರ್ಗೌಡ್ ಧೂಳ್ಗೌಡ್ ಪಾಟೀಲ್ ಅವರುಗಳೇ, ಹಿರಿಯರಾದಂಥ ಬಸವಪ್ರಭು ಕುಂಡೂಕಜ್ಜ ಅವರುಗಳೇ, ಹಿರಿಯರಾದಂಥ ಬಸಲಿಂಗ್ ಕಿಲ್ಲೇದಾರ್ ಅವರೇ, ಸ್ನೇಹಿತರಾದಂಥ ನಾನಾಗೌಡ ಪಾಟೀಲ್ ಅವರೇ, ಸಹೋದರ ಕಲ್ಲಪ್ಪಣ್ಣ ಹಾರುಗೇರಿ ಅವರೇ, ವಕೀಲರಾದಂಥ ಮಹೇಶ್ ತವಸಿ ಅವರೇ, ಸಹೋದರ ರಾಜು ತಳವಾರ್ ಅವರೇ, ಸಹೋದರ ಬಾಬುರಾವ್ ಭಟ್ಗಾರ್ ಅವರೇ, ಸಹೋದರ ಧೂಳ್ಗೌಡ್ ಪಾಟೀಲ್ ಅವರೇ, ಹಿರಿಯರಾದಂಥ ಅರ್ಜುನ್ ಕಮ್ತೆ ಸಾಹೇಬ್ರೆ, ನಮ್ಮ ಗೆಳೆಯರಾದಂಥ ಇದೀನಿ. ನನಗೆ ಅವರು ಹೆಗಲಿಗೆ ಹೆಗಲು ಕೊಟ್ಟು ಎಲ್ಲ ನೀವು ಕೊಟ್ಟಿರಿ, ಇದರ ಅರ್ಥ ಏನಿರಲ್ಲ, ನಾನು ಹೆಸರು ತಗೊಂಡಿಲ್ಲ ಅಂತ ಹೇಳಿ ನೀವು ಮಾಡಿಲ್ಲ ಅಂತಲ್ಲ, ಬಟ್ ಅದ್ರ ಸಮಯದ ಅಭಾವ ಮತ್ತು ಈ ಫಂಕ್ಷನ್ಗೆ ಏನು ಸಾಧ್ಯತೆ ಇದೆ ಅದನ್ನ ಹೇಳಿನಿ. ನೀವೇನು ಎಲ್ಲರೂ ಬಂದಿರಿ, ಈ ಚಿಕ್ಕೋಡಿ ಮತಕ್ಷೇತ್ರದ ಎಲ್ಲ ನನ್ನ ಹಿತೈಷಿಗಳು, ಅಭಿಮಾನಿಗಳು, ನನ್ನ ಹಿರಿಯರು ಮತ್ತು ನಾವು ಏನಾದರೂ ಮಾಡಬೇಕು ಅಂತ ಹೇಳಿ ಆ ಉತ್ಸುಕತೆಯಿಂದ ಬಂದಿರುವಂತ ಎಲ್ಲ ನನ್ನ ಸಹೋದರಿಗೆ ಸಹೋದರಗಳಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನ ತಿಳಿಸ್ತೇನೆ. ಇವತ್ತು ನಾವು ಎಲ್ಲ ಭಾರ ನನ್ನ ಮೇಲೆ ಹಾಕ್ಯಾರ. ಆ ಗೌಡ್ರು ಯಾರು ನನಗೆ ಹಿರಿಯರು ಮತ್ತು ತಂದೆ ಸಮಾದ ನನ್ನ ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ನನಗೆ ರಾಜಕೀಯ ಗುರುಗಳಾಗ್ಯಾರ. ಯಾಕಂದ್ರೆ ಶಂಕರಾನಂದ ಸಾಹೇಬ್ರ ನಾ ದಿಲ್ಲಿಗೆ ಹೋದಾಗ ನಾ ಅವ್ರ ಮನೆಯಲ್ಲಿ ಇದ್ದೆ. ಬಟ್ ಅವರು ಆವಾಗ ರಾಜಕೀಯ ಈ ಬರ್ಬೇಕು, ರಾಜಕೀಯ ಮಾಡ್ಬೇಕು ಅಂತ ಏನಿಲ್ಲ. ನಾನು ಒಬ್ಬ ವಿದ್ಯಾರ್ಥಿಯಾಗಿ ನಾನು ದಿಲ್ಲಿಗೆ ಹೋಗಿದ್ದೆ. ಆವಾಗ ಅವರು ಅಲ್ಲಿ ಲೋಕಲ್ ಗಾರ್ಡಿಯನ್ ಆಗಿ ನನಗೆ ಅವರ ಡೈರೆಕ್ಷನ್ ಕೊಡ್ತಿದ್ರು, ಹೆಲ್ಪ್ ಮಾಡ್ತಿದ್ರು, ಮತ್ತೆ ನನ್ನ ಏನ್ ಹಿತಾಸಕ್ತಿಗಳನ್ನ ನೋಡ್ಕೊಳ್ತಿದ್ರು. ಬಟ್ ನಾ ಮೂವತ್ತೆರಡು ವರ್ಷ I A S service ಮಾಡಿ ನಾನಿಲ್ಲಿ ನಮ್ಮ ಜನರ ಸೇವೆ ಮಾಡಬೇಕು ಅಂತ ಆ, ನಾನು ಡಿಸಿಷನ್ ತಗೊಂಡಾಗ ನನಗೆ ನನ್ನ ಹಿಂದೆ ನಿಂತು ನನಗೆ ಎಲ್ಲ ಸಹಾಯ ಮಾಡಿದಂತ ಇದು ಯಾವ್ದ ಆ, ಆ, ಇದು ಕ್ರೆಡಿಟ್ ಯಾರಾದ್ರೂ ಹೋಗ್ ಹೋಗ್ತೈತೆ ಅಂತಂದ್ರೆ ಅದು ನಮ್ಮ ಆ, ಆ, ಸನ್ಮಾನ್ಯ ಶ್ರೀ ಈರ್ಗೌಡ್ ಪಾಟೀಲ್ ಅವ್ರಿಗೆ ಹೋಗ್ಬೇಕು. ಆ, ಈಗ ನಿಮ್ಗೆಲ್ಲ ಗೊತ್ತೈತಿ, ಆ- ಆ- ಎರಡು ವರ್ಷದಿಂದ ನಾನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ನನ್ನ ಸರ್ವಿಸ್ಗೆ we are S ಕೊಟ್ಟು ನಾನು ಬಂದೆ. ನಂತರ ರಾಯಬಾಗ್ ಮತಕ್ಷೇತ್ರದ ಟಿಕೆಟ್ ಕೇಳಿ ಕೇ- ಕೇಳಿದ್ದೀವಿ. ಕಾಂಗ್ರೆಸ್ ಪಕ್ಷ ಕೊಡ್ತೀನಿ ಅಂತ ಹೇಳಿ ನನಗೆ ಆಶ್ವಾಸನೆ ಕೊಟ್ಟರು, ಆ ಟಿಕೆಟ್ ಸಿಗಲಿಲ್ಲ. ತದನಂತರ ನೀವೆಲ್ಲರೂ ನನಗೆ ಒತ್ತಾಯ ಮಾಡಿ ನೀವು ಇಂಡಿಪೆಂಡೆಂಟ್ ನಿಲ್ಬೇಕು ಅಂತ ಹೇಳಿ ನಿಮ್ಮ ಆಶೀರ್ವಾದದಿಂದ ನಾನು ಇಂಡಿಪೆಂಡೆಂಟ್ ನಿಂತ್ಕೊಂಡು ಐವತ್ತೈದು ಸಾವಿರ ಓಟ್ ನಾನು ತಗೊಂಡೆ. ಇದು ಸಾಮಾನ್ಯ.